gandhiji ನೋಟಿನ ಮೇಲೆ ಇರ್ಬೇಕಾ ಇರಬಾರ್ದಾ?
ತೆಗಿಬಾರ್ದು.
ಗಾಂಧೀಜಿನ ನೋಟಿಂದ ತೆಗಿಬಾರ್ದು, ಅದಿರ್ಲೇಬೇಕು.
gandhiji ನೋಟಿನ ಮೇಲೆ ಇರಬೇಕು.
gandhiji ಇಲ್ಲದೆ ಬೇರೆ ಯಾರು ಇರೋದಕ್ಕೆ ಬರಲ್ಲ, ಗಾಂಧೀಜಿನೇ ಇರಬೇಕು.
gandhiji ಅಂದ್ರೆ ನಮಗೆ ತುಂಬಾ ಇಷ್ಟ.
gandhiji ಬೇಕೇ ಬೇಕು,
ಇರಬೇಕು. ಮಹಾತ್ಮ gandhiji ಅವರು ಉತ್ತರ ಭಾರತದವರೇ ಆಗಿದ್ದಾರೆ. ಆದ್ರೂ ಅವ್ರನ್ನ ನೋಟಿಂದ ತೆಗೆಯೋದೇ ಖಾತ್ರಿ ಆದ್ರೆ ಒಂದು ವೇಳೆ ದಕ್ಷಿಣ ಭಾರತದ ಒಬ್ಬ ವ್ಯಕ್ತಿಯನ್ನ ಆಯ್ಕೆ ಮಾಡಿ ಅವರ ಗೌರವ ಸಲ್ಲಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಯಾಕೆ ಅಂದ್ರೆ ನಮ್ ದೇಶದಲ್ಲಿ ಹೆಚ್ಚು GDP generate ಆಗ್ತಾ ಇರೋದೇ ಸೌತ್ ಇಂಡಿಯಾದಲ್ಲಿ.
ಎಂತರ ಮಾಡ್ಕೊಳ್ಳಿ, ನನಗೇನು.
gandhiji ನೋಟಿನ ಮೇಲೆ ಇರಬಾರ್ದು.
ತೆಗಿಬೇಕು. ಯಾಕೆ ತೆಗಿಬೇಕು ಅಂದ್ರೆ ಅವ್ರ ತರನೇ ತುಂಬಾ ಜನ ಹೋರಾಟ ಮಾಡಿದ್ದಾರೆ, ಅವ್ರೊಬ್ಬರೇ ಇರಬೇಕು ಅಂತ ಹೇಳಕ್ಕಾಗಲ್ಲ.
ಯಾವ್ದೋ ಎಲೆಕ್ಷನ್ ಅಜೆಂಡಾ ಅನ್ಸತ್ತೆ. ನಮ್ಮ ಮಹಾತ್ಮನ್ ವಿಷಯದಲ್ಲಿ ಯಾವ ಸರ್ಕಾರನೂ ತೀರ್ಪು ಕೊಡೋದ್ ಬೇಡ, ನಮ್ಗೆ ಕೋರ್ಟ್ ತೀರ್ಪೇ ಬೇಕು.
ತೆಗಿಬೇಕು, ತೆಗಿಬೇಕು. ಇಲ್ರಿ ಸಾಹೇಬ್ರ, ಗಾಂಧಿ ಇರ್ಬೇಕ್ರಿ.
ನೋಟ್ ಮೇಲೆ gandhiji ಇರ್ಲೇಬೇಕು.
gandhiji ಒಬ್ರೇ ಅಲ್ಲ, ಯಾರ್ಯಾರು ಹೋರಾಟಗಾರರು ಇದಾರೋ, ಯಾರ್ಯಾರು ದೊಡ್ಡೋರು ಇದಾರೋ ಅವ್ರ ಫೋಟೋ ಎಲ್ಲ ನೋಟಿನ ಮೇಲೆ ಬರ್ಬೇಕು.
gandhiji ನೋಟಲ್ಲಿ ಇರಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಇರ್ಬೇಕು ಸರ್, ನಮ್ಗೆ ಸ್ವಾತಂತ್ರ್ಯ ತಂದ್ಕೊಟ್ಟಿದ್ದು ಅವರೇ ಅಲ್ವಾ?
ಇರಬಾರ್ದು ಗಾಂಧಿ. ಯಾಕೆ? ಯಾಕಂದ್ರೆ ಗಾಂಧಿ ಒಬ್ರೇನ್ರಿ ಹೋರಾಟ ಮಾಡಿರೋದು.
ಸತ್ಯವನ್ನ, ನ್ಯಾಯವನ್ನ, ಅಹಿಂಸೆಯನ್ನ ಒಂದು ಹೆಮ್ಮೆಯ ಸ್ವರೂಪದಲ್ಲಿ ನಮ್ಮ ಜೇಬಿನಲ್ಲಿ, ನಮ್ಮ ಅಂತರಂಗದ ಒಳಗಡೆ ಇಟ್ಟುಕೊಳ್ಳುವ ಸಂಕೇತವಾಗಿಯೂ ಅದನ್ನು ನಾವು ಸ್ವೀಕರಿಸಬಹುದು. ಆ ಕಾರಣಕ್ಕೋಸ್ಕರ ನೋಟಿನ ಮೇಲೆ ಗಾಂಧಿ ಇರಬೇಕು.